ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದ ಅಂಗವಾಗಿ ಬ್ರಹ್ಮಾವರ ತಾಲೂಕಿನ ಕೋಡಿ ಕನ್ಯಾನದಲ್ಲಿ ಮಲ್ಲಿಗೆ ಕೃಷಿಯ ಕುರಿತು ಮಾಹಿತಿ ಕಾರ್ಯಾಗಾರ ನಡೆದಿದೆ.
ಜಲಾನಯನ ಅಭಿವೃದ್ಧಿ ಇಲಾಖೆ, ಜಿಲ್ಲಾ ಪಂಚಾಯತ್, ಕೃಷಿ ಇಲಾಖೆ, ಮೀನುಗಾರಿಕೆ ಹಾಗೂ ಕೆವಿಕೆ ಬ್ರಹ್ಮಾವರ ಮತ್ತು ಉಡುಪಿ ಕಿನಾರ ಮೀನುಗಾರರ ಉತ್ಪಾದಕ ಕಂಪನಿ ಹಾಗೂ ಅಮೃತೇಶ್ವರಿ ರೈತ ಉತ್ಪಾದಕ ಕಂಪನಿ ಸಹಯೋಗದಲ್ಲಿ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಈ ಕಾರ್ಯಾಗಾರವನ್ನು ಲೀಡ್ ಬ್ಯಾಂಕ್ ಮ್ಯಾನೇಜರ್ ಹರೀಶ್ ಅವರು ಉದ್ಘಾಟಿಸಿದ್ದಾರೆ. ಬಳಿಕ ಮಾತನಾಡಿದ ಅವರು, ಸಾಂಪ್ರದಾಯಿಕ ಕೃಷಿ ಪದ್ಧತಿಯೊಂದಿಗೆ ವೈಜ್ಞಾನಿಕ ಪದ್ಧತಿಯನ್ನ ಅಳವಡಿಸಿಕೊಂಡ್ರೆ ಕೃಷಿಯಲ್ಲಿ ಹೆಚ್ಚಿನ ಲಾಭ ಗಳಿಸಲು ಸಾಧ್ಯವಿದೆ. ಕೇಂದ್ರ ಸರ್ಕಾರ ಕಿಸಾನ್ ಕ್ರೆಡಿಟ್ ಕಾರ್ಡ್ ಮೂಲಕ ಕೇವಲ ನಾಲ್ಕು ಶೇಕಡ ಬಡ್ಡಿ ದರದಲ್ಲಿ ಕೃಷಿ ಸಾಲ ನೀಡುತ್ತಿದ್ದು, ಈ ವರ್ಷದ ಆರ್ಥಿಕ ವರ್ಷದಲ್ಲಿ ಮೂರು ಲಕ್ಷದ ಸಾಲದ ಮಿತಿಯನ್ನ ಐದು ಲಕ್ಷಕ್ಕೆ ಏರಿಸಿದ್ದು, ಪ್ರಕ್ರಿಯೆ ಕೂಡ ಸರಳವಾಗಿದ್ದು ರೈತರು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದರು.
ನಾವು ಟ್ರೆಡಿಷನಲ್ ಆಗಿ ಏನು ಮಾಡ್ಕೊಂಬರ್ತಾ ಇದೀವಿ, ಅದ್ರ ಜೊತೆಗೇ ಈಗ ಮುಂದೆ ಸೈಂಟಿಫಿಕ್ಕಾಗಿ ಏನೇನು ಇಂಪ್ರೂವ್ಮೆಂಟ್ಸ್ ಆಗಿದ್ದಾವೆ ಅದನ್ನೆಲ್ಲ ತಿಳ್ಕೊಂಡು ನಾವು ಅದನ್ನು ನಮ್ಮ ಕೃಷಿಯಲ್ಲಿ ಅಳವಡಿಸ್ಕೊಂಡ್ರೆ ನಾವು ಹೆಚ್ಚು ಲಾಭ ಕಾಣುವಂಥ ಸಾಧ್ಯತೆಗಳಿದೆ. ಮತ್ತು ನಿಮಗೆ ಆರ್ಥಿಕವಾಗಿ ನಿಮಗೆ ಕೃಷಿ ಮಾಡೋದಕ್ಕೆ, ಯಾವುದೇ ಕೃಷಿ ಮಾಡೋದಕ್ಕೆ ಬೇಕಾದ್ರೂ ಆರ್ಥಿಕ ಸಹಾಯ ಬ್ಯಾಂಕ್ಗಳಿಂದ ನಿಮಗೆ ಖಂಡಿತ ದೊರಕುತ್ತೆ. ಅದರಲ್ಲಿ ಈಗ ಮುಂಚೆ ಕೃಷಿ ಕ್ಷೇತ್ರಕ್ಕೆ ಕೆ ಸಿ ಸಿ ಲೋನ್ ಅಂತ ಅದು ಒಂದು ಅತಿ ಜನಪ್ರಿಯವಾದಂಥ ಕೇಂದ್ರ ಸರ್ಕಾರದ ಯೋಜನೆ. ಆ ಯೋಜನೆಯಲ್ಲಿ ಮೊದಲು ಮೂರು ಲಕ್ಷದವರೆಗೆ ನಿಮಗೆ ಅತ್ಯಂತ ಕಡಿಮೆ ಬಡ್ಡ ಬಡ್ಡಿ ದರದಲ್ಲಿ ನಾಲ್ಕು ಪರ್ಸೆಂಟ್ ಬಡ್ಡಿ ದರದಲ್ಲಿ ನಿಮಗೆ ನಿಮ್ಮ ಕೃಷಿ ಬೆಳೆಗೆ ಬೆಳೆ ಸಾಲ ನಿಮಗೆ ಸಿಗ್ತಾಯಿತ್ತು. ಅದನ್ನು ಈ ಈ ವರ್ಷ ಆರ್ಥಿಕ ವರ್ಷದಲ್ಲಿ ಅದನ್ನು ಐದು ಲಕ್ಷದವರೆಗೆ ಹೆಚ್ಚು ಮಾಡಿದ್ದಾರೆ.
ಮಲ್ಲಿಗೆ ಕೃಷಿಯ ಕುರಿತು ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿದ ಡಾಕ್ಟರ್ ಭೂಮಿಕಾ ಮಾತನಾಡಿ, ಮಲ್ಲಿಗೆಯಲ್ಲಿ ಸಾಕಷ್ಟು ಜಾತಿಯ ತಳಿಗಳಿದ್ದು ಭೌಗೋಳಿಕ ವೈವಿಧ್ಯತೆಯ ಮಾನ್ಯತೆ ಪಡೆದ ಬೆಳೆಯಾಗಿದೆ. ಉಡುಪಿ ಜಿಲ್ಲೆಯ ಕರಾವಳಿಯ ಮಣ್ಣು ಹಾಗೂ ವಾತಾವರಣ ಉಡುಪಿ ಮಲ್ಲಿಗೆ ಬೆಳೆಯಲು ಸೂಕ್ತವಾಗಿದ್ದು, ಉತ್ತಮ ಮಾರುಕಟ್ಟೆ ಇರೋದ್ರಿಂದ ಮಹಿಳೆಯರು ಮಲ್ಲಿಗೆ ಕೃಷಿ ಬೆಳೆದು ಆರ್ಥಿಕವಾಗಿ ಸದೃಢವಾಗಲು ಸಹಕಾರಿಯಾಗಿದೆ ಎಂದರು. ಮಲ್ಲಿಗೆ ಕೃಷಿಯ ಕುರಿತು ಸಮಗ್ರ ಮಾಹಿತಿ ನೀಡಿದ ಅವರು, ಅದಕ್ಕೆ ಅವಶ್ಯವಿರುವ ಗೊಬ್ಬರ, ಕೀಟಬಾಧೆ, ಮಾರುಕಟ್ಟೆ, ಕೀಟನಾಶಕ ಹೀಗೆ ಕೃಷಿಯಲ್ಲಿ ಎದುರಾಗುತ್ತಿರುವ ತೊಂದರೆಗಳ ಸಮಗ್ರ ಮಾಹಿತಿ ನೀಡಿದರು.
ಈ ನಮ್ಮ ಕರಾವಳಿ ಅಂದರೆ ನಮ್ಮ ಈ ಕೋಸ್ಟಲ್ ಬೆಲ್ಟ್ದ ಕ್ಲೈಮೇಟ್, ವಾತಾವರಣ ಏನಿದೆಯಲ್ಲ, ಅದು ಉಡುಪಿ ಮಲ್ಲಿಗೆಗೆ ಹೇಳಿ ಮಾಡಿಸಿದಂತಹ ವಾತಾವರಣ ಅಂತ ಹೇಳ್ಬೋದು. ಅಂದರೆ ಇಲ್ಲಿನ ಮಣ್ಣು ಮತ್ತು ಇಲ್ಲಿನ ಹವಾಗುಣ ಒಟ್ಟಾರೆಯಾಗಿ ಈ ಬೆಳೆಯ ಒಂದು ವೈಶಿಷ್ಟ್ಯತೆಗೆ ಕಾರಣ ಆಗಿದೆ ಅಂತ.
ಕಾರ್ಯಾಗಾರದ ಕುರಿತು ಮಾತನಾಡಿದ ಕುಂದಾಪುರ ತಾಲೂಕಿನ ನೇರಳಕಟ್ಟೆ ಗ್ರಾಮದ ಮಹಿಳೆ ನೇತ್ರಾವತಿ ಅವರು, ನಾನು ಕಳೆದ ಹಲವು ವರ್ಷಗಳಿಂದ ಮನೆಯ ಟೆರೇಸ್ ಮೇಲೆ ಹೂವಿನ ಕುಂಡಗಳಲ್ಲಿ ಮಲ್ಲಿಗೆ ಕೃಷಿ ಮಾಡುತ್ತಿದ್ದೇನೆ. ಮಲ್ಲಿಗೆ ಕೃಷಿಯಿಂದ ನಾನು ಜೀವನವನ್ನ ಉತ್ತಮವಾಗಿ ನಿರ್ವಹಿಸಿಕೊಂಡಿದ್ದೇನೆ. ಇಂದಿನ ಅಭಿಯಾನ ಮುಖಾಂತರ ಮಲ್ಲಿಗೆ ಕೃಷಿಯ ಕುರಿತು ಇನ್ನಷ್ಟು ಮಾಹಿತಿ ಪಡೆದುಕೊಳ್ಳಲು ಸಹಕಾರಿಯಾಯಿತು ಎಂದರು.
ನಾನು ಮೂಲತಃ ಮಲ್ಲಿಗೆ ಕೃಷಿಯಲ್ಲಿ ಮಲ್ಲಿಗೆ ಕೃಷಿ ಮಾಡುತ್ತಾ ಇದ್ದೇನೆ. ಮಲ್ಲಿಗೆ ಕೃಷಿಯಲ್ಲಿ ಸ್ವಲ್ಪ ಮನೆಯ ಮೇಲ್ಗಡೆ ಮಲ್ಲಿಗೆ ಕೃಷಿ, ಟೆರಿಸ್ ಮೇಲ್ಗಡೆ ಪಾಟಲ್ಲಿ ಮಲ್ಲಿಗೆ ಕೃಷಿ ಮಾಡುತ್ತಾ ಇದ್ದೇನೆ. ಮಲ್ಲಿಗೆ ಕೃಷಿಯಲ್ಲಿ ಸ್ವಲ್ಪ ತುಂಬ ಉಪಯೋಗವಿರುವುದರಿಂದ ಮತ್ತು ಅದು ಸ್ವಲ್ಪ ಮಾಹಿತಿ ತುಂಬ ಬೇಕಿದೆ. ಅದಕ್ಕೋಸ್ಕರ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇನೆ.
ಇನ್ನೋರ್ವ ರೈತ mangalore ಗುರುಪುರದ ಹರಿಪ್ರಸಾದ್ ರೈ ಮಾತನಾಡಿ, ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ಹಮ್ಮಿಕೊಂಡಿರುವ ಈ ಮಲ್ಲಿಗೆ ಕೃಷಿ ತರಬೇತಿ ಕಾರ್ಯಾಗಾರ ಯಶಸ್ವಿ ಮಲ್ಲಿಗೆ ಕೃಷಿ ಮಾಡಲು ಸಹಕಾರಿಯಾಗಿದೆ. ಸಂಪನ್ಮೂಲ ವ್ಯಕ್ತಿಗಳು ಕೃಷಿ, ಬ್ಯಾಂಕ್ ಹಾಗೂ ಆರ್ಥಿಕತೆಯ ಕುರಿತು ಸಾಕಷ್ಟು ಮಾಹಿತಿ ನೀಡಿದ್ದು ರೈತರಿಗೆ ಇದರಿಂದ ತುಂಬಾ ಉಪಯೋಗ ಆಗಿದೆ ಎಂದಿದ್ದಾರೆ.
ನಾವು ಕೃಷಿಯೊಂದಿಗೆ ಖುಷಿಯಾಗಿ ಮಲ್ಲಿಗೆ ಕೃಷಿಯನ್ನು ಸಹ ಮಾಡಬೇಕೆಂಬ ಹಂಬಲದಿಂದ ಇಲ್ಲಿ ಬಂದಿದ್ದೇವೆ. ಇವತ್ತು ಅತ್ಯುತ್ತಮವಾದ ತರಬೇತಿಯನ್ನು ಭೂಮಿಕಾ ಮೇಡಮ್ ಅವರ ನೀಡಿದ್ದಾರೆ. ನಿಜವಾಗಿಯೂ ಕೆಲವು ವಿಷಯಗಳು ನಮಗೆ ಗೊತ್ತಿರುವುದಿಲ್ಲ. ಆ ವಿಷಯಗಳನ್ನು ಇಲ್ಲಿ ಸ್ವಲ್ಪ ಮನನ ಮಾಡಿಕೊಂಡು ಅದನ್ನು ಮುಂದಿನ ದಿನಗಳಲ್ಲಿ ಯಶಸ್ವಿಯಾಗಿ ಮಾಡಲಿಕ್ಕೆ ನನಗೆ ಧೈರ್ಯ ಇದೆ ಎಂಬ ಒಂದು ಇದನ್ನು ಮಾಡಿಕೊಂಡು ನಾವು ಬಂದಿದ್ದೇವೆ.
ಇನ್ನು ಈ ಕಾರ್ಯಕ್ರಮದಲ್ಲಿ ಕೆವಿಕೆ ವಿಜ್ಞಾನಿ ಡಾಕ್ಟರ್ ಸದಾನಂದ ಆಚಾರ್, ಸಂಜೀವಿನಿ ಸಂಘದ ಅಧ್ಯಕ್ಷೆ ಪೂರ್ಣಿಮಾ, ಅಮೃತೇಶ್ವರಿ ರೈತ ಕಂಪನಿಯ ಅಧ್ಯಕ್ಷೆ ಬೇಬಿ ಮುಂತಾದವರು ಉಪಸ್ಥಿತರಿದ್ದರು.